ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ my little world kannada ಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ವರ್ಗವನ್ನೇ ನಾಚಿಸುವಂತಹ ಗೋಲ್ಡನ್ ಟೆಂಪಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಗೋಲ್ಡನ್ ಟೆಂಪಲನ್ನು ಹರ್ಮಂದಿರ್ ಸಾಹಿಬ್ ಎಂದು ಕರೆಯುತ್ತಾರೆ. ಇದು ಅಮೃತಸರದ ಸ್ವರ್ಗವೇ ಸರಿ. ಈ ಗೋಲ್ಡನ್ ಟೆಂಪಲ್ ಹೊರಗಡೆಯಿಂದ ನೋಡುವುದಕ್ಕೆ ಮಾತ್ರವಲ್ಲ, ಒಳಗಡೆಯಿಂದಲೂ ಅದ್ಭುತವಾಗಿದೆ. ಸುವರ್ಣ ದೇವಾಲಯವೆಂದೇ ಕರೆಯುವ ಗೋಲ್ಡನ್ ಟೆಂಪಲ್ನ ವಿಶೇಷತೆಗಳೇನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅಮೃತಸರ ಎಂದಾಗಲೆಲ್ಲ ಮೊದಲು ಜನರ ಮನಸ್ಸಿಗೆ ಅಲ್ಲಿನ ಚಿನ್ನದ ಅರಮನೆಯಂತಿರುವ ಸ್ವರ್ಣ ದೇವಾಲಯ ಎಂದರೆ ಗೋಲ್ಡನ್ ಟೆಂಪಲ್ ಕಣ್ಮುಂದೆ ಬರುತ್ತೆ. ಸ್ವರ್ಣ ದೇವಾಲಯ ಕೇವಲ ಭಾರತದಲ್ಲಿ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ ತನ್ನದೇ ಆದ ಮಹತ್ವವನ್ನು, ಇತಿಹಾಸವನ್ನು ಹೊಂದಿದೆ. ಅಮೃತಸರಕ್ಕೆ ಒಂದು ವೈಭವವನ್ನು ತಂದುಕೊಟ್ಟಿದ್ದೇ ಈ ಗೋಲ್ಡನ್ ಟೆಂಪಲ್ ಎಂದರೆ ತಪ್ಪಾಗಲಾರದು. ಗೋಲ್ಡನ್ ಟೆಂಪಲ್ಗೆ ಕೇವಲ ಸಿಖ್ ಧರ್ಮೀಯರು ಮಾತ್ರವಲ್ಲ, ದೇಶ ವಿದೇಶಗಳಿಂದಲೂ ವಿವಿಧ ಧರ್ಮದ ವಿವಿಧ ಜಾತಿಯ ಜನರು ಭೇಟಿ ನೀಡುತ್ತಾರೆ. ಗೋಲ್ಡನ್ ಟೆಂಪಲ್ನಲ್ಲಿನ ಕೆಲವೊಂದು ವಿಶೇಷ ವಿಚಾರಗಳು ಲಕ್ಷಾಂತರ ಜನರನ್ನು ತನ್ನತ್ತ ಸೆಳೆಯುತ್ತಲೇ ಇದೆ. ಅಮೃತಸರಕ್ಕೂ ಗೋಲ್ಡನ್ ಟೆಂಪಲ್ಗೂ ಇರುವ ಸಂಬಂಧವೇನು ಅಂತ ನೋಡೋದಾದರೆ, ಅಮೃತಸರಕ್ಕೆ ಅಮೃತದಷ್ಟೇ ಮೆರುಗನ್ನು ತಂದುಕೊಟ್ಟಿದ್ದು ಈ ಗೋಲ್ಡನ್ ಟೆಂಪಲ್. ಇಲ್ಲಿ ನಾವು ಕೇವಲ ಗೋಲ್ಡನ್ ಟೆಂಪಲನ್ನು ಮಾತ್ರವಲ್ಲದೆ ಅದರ ಸುತ್ತಲೂ ಇರುವ ಇನ್ನಿತರ ಐತಿಹಾಸಿಕ ಸ್ಥಳಗಳನ್ನು ಕೂಡ ಭೇಟಿ ಮಾಡಬಹುದು. ಅಮೃತಸರಕ್ಕೆ ಸಂಬಂಧಿಸಿದಂತೆ ಅನೇಕ ಕಥೆಗಳು ಕೂಡ ಇವೆ. ಒಮ್ಮೆ ಗುರು ರಾಮದಾಸರು ಈ ಸ್ಥಳದಲ್ಲಿ ಒಂದು ಸರೋವರವನ್ನು ನಿರ್ಮಿಸಿದರು. ಈ ಸರೋವರಕ್ಕೆ ಅಂಬಸರ ಎನ್ನುವ ಹೆಸರನ್ನು ನೀಡಲಾಯಿತು. ಕಾಲಾಂತರ ಈ ಅಂಬಸರ ಎನ್ನುವ ಹೆಸರೇ ಅಮೃತಸರ ಎಂದು ಬದಲಾವಣೆಯನ್ನು ಪಡೆದುಕೊಂಡಿತು. ಇಂದಿಗೂ ಇಲ್ಲಿ ವಾಸಿಸುವ ಹಿಂದಿನ ಕಾಲದ ಜನರು ಇದನ್ನು ಅಂಬಸರವೆಂದೇ ಕರೆಯುತ್ತಾರೆ. ಈ ಸರೋವರದ ಮಧ್ಯೆ ಭಾಗದಲ್ಲಿ ನಾವು ಚಿನ್ನದ ಹೊದಿಕೆಯನ್ನು ಹೊಂದಿರುವ ಗೋಲ್ಡನ್ ಟೆಂಪಲನ್ನು ಕಣ್ತುಂಬಿಸಿಕೊಳ್ಳಬಹುದು. ಇದನ್ನು ಸುವರ್ಣ ದೇವಾಲಯ ಅಥವಾ ಚಿನ್ನದ ದೇವಾಲಯ ಅಂತ ಹೇಳಿ ಕರೀತಾರೆ. ಗೋಲ್ಡನ್ ಟೆಂಪಲ್ಗೆ ಎಷ್ಟು ವರ್ಷಗಳ ಇತಿಹಾಸವಿದೆ? ಸುವರ್ಣ ದೇವಾಲಯವು ನಿರ್ಮಾಣಗೊಂಡ ನಂತರ ಅನೇಕ ಬಾರು ಅಫ್ಘಾನು ಮತ್ತು ಮೊಘಲರ ರಾಜರಿಂದ ಆಳ್ವಿಕೆಗೆ ಒಳಗಾಗಿತ್ತು. ಇದರ ಪರಿಣಾಮವಾಗಿ ಗೋಲ್ಡನ್ ಟೆಂಪಲ್ ನಾಶವಾಗಿತ್ತಾದರೂ ಅದನ್ನು ಪದೇ ಪದೇ ನಿರ್ಮಿಸಲಾಯಿತು. ಇತಿಹಾಸಕಾರರ ಪ್ರಕಾರ ಸುವರ್ಣ ದೇವಾಲಯದ ನಕ್ಷೆಯನ್ನು ನಾಲ್ಕುನೂರು ವರ್ಷಗಳ ಹಿಂದೆ ಸಿಖ್ ಧಾರ್ಮಿಕ ಗುರು ಅರ್ಜುನ್ ದೇವ್ ಸಿದ್ಧಪಡಿಸಿದ್ದರು. ಅಲ್ಲಿ ಸಿಖ್ಖರ ನಾಲ್ಕನೇ ಗುರುಗಳಾದ ರಾಮದಾಸರು ಅದರ ಅಡಿಪಾಯವನ್ನು ಹಾಕಿದ್ರು. ಹತ್ತೊಂಬತ್ತನೇ ಶತಮಾನದಲ್ಲಿ ಅಫ್ಘಾನ್ ಆಕ್ರಮಣಕಾರರಿಂದ ಇದು ಸಂಪೂರ್ಣವಾಗಿ ನಾಶವಾಯಿತು. ನಂತರ ಮಹಾರಾಜ ರಂಜಿತ್ ಸಿಂಗ್ ಅದನ್ನು ಪುನರ್ನಿರ್ಮಿಸಿ ಚಿನ್ನದ ಹೊದಿಕೆಯನ್ನು ನೀಡಿದ್ದರು. ಗೋಲ್ಡನ್ ಟೆಂಪಲ್ನಲ್ಲಿ ಎರಡು ದೊಡ್ಡ ದೇವಾಲಯಗಳಿದ್ದು ಅದರ ಸುತ್ತಲೂ ನಾವು ಹಲವಾರು ಚಿಕ್ಕ ಪುಟ್ಟ ದೇವಾಲಯಗಳನ್ನ ನೋಡಬಹುದಾಗಿದೆ.
ಗೋಲ್ಡನ್ ಟೆಂಪಲ್ಗೆ ಸಂಬಂಧಿಸಿದ ಈ ಚಿಕ್ಕ ಪುಟ್ಟ ದೇವಾಲಯ ಕೂಡ ಸರೋವರದ ಮಧ್ಯದಲ್ಲೇ ಇದೆ. ಗೋಲ್ಡನ್ ಟೆಂಪಲ್ ಇರುವ ಸರೋವರವನ್ನು ಅಮೃತಸರ, ಅಮೃತ ಸರೋವರ ಮತ್ತು ಅಮೃತ ನದಿ ಎಂದು ಕರೆಯಲಾಗುತ್ತೆ. ಗೋಲ್ಡನ್ ಟೆಂಪಲನ್ನು ಸಂಪೂರ್ಣವಾಗಿ ಅಮೃತ ಶಿಲೆಯಿಂದ ನಿರ್ಮಿಸಲಾಗಿದ್ದು, ಅದರ ಮೇಲೆ ಚಿನ್ನದ ಹೊದಿಕೆಯನ್ನು ನೀಡಲಾಗಿತ್ತು. ಹರಿಮಂದಿರ ಸಾಹಿಬ್ನಲ್ಲಿ ದಿನವಿಡೀ ಗುರುವಾಣಿಯ ಧ್ವನಿ ತರಂಗಗಳನ್ನು ಪ್ರತಿಧ್ವನಿಸುತ್ತಲೇ ಇರುತ್ತವೆ. ಇದರಿಂದಾಗಿ ಇಲ್ಲಿನ ಪರಿಸರವು ಎಂಥವರ ಮನಸ್ಸನ್ನಾದರೂ ಒಂದು ಕ್ಷಣ ಪ್ರಶಾಂತವನ್ನಾಗಿಸಿ ಬಿಡುತ್ತದೆ. ಮಾನಸಿಕ ಶಾಂತಿಯನ್ನು ಬಯಸಿ ಅದೆಷ್ಟೋ ಜನರು ಈ ದೇವಾಲಯಕ್ಕೆ ಆಗಾಗ್ಗೆ ಭೇಟಿ ನೀಡುತ್ತಲೇ ಇರುತ್ತಾರೆ. ಗೋಲ್ಡನ್ ಟೆಂಪಲ್ನಲ್ಲಿ ಒಂದು ವಸ್ತು ಸಂಗ್ರಹಾಲಯವೂ ಇದೆ. ಇದು ಭಾರತದ ಇತಿಹಾಸಕ್ಕೆ ಸಿಖ್ ಸಮುದಾಯದ ಕೊಡುಗೆಯನ್ನು ವಿವರಿಸುತ್ತದೆ. ರಾತ್ರಿ ಸಮಯದಲ್ಲಿ ಗೋಲ್ಡನ್ ಟೆಂಪಲ್ ಹೇಗಿರುತ್ತೆ ಅಂತ ನೋಡೋದಾದರೆ, ಗೋಲ್ಡನ್ ಟೆಂಪಲ್ ಹಗಲಿನಲ್ಲಿ ಸೂರ್ಯನ ಬೆಳಕಿನಲ್ಲಿ ಅಷ್ಟೊಂದು ಸುಂದರವಾಗಿ ಕಾಣಿಸುತ್ತದೆ ಎಂದ ಮೇಲೆ ರಾತ್ರಿ ಸಮಯದಲ್ಲಿ ಅದು ಇನ್ನೆಷ್ಟು ಸುಂದರವಾಗಿ ಕಾಣಿಸುತ್ತಿರಬಹುದಲ್ಲವೇ? ರಾತ್ರಿ ಸಮಯದಲ್ಲಿ ಗೋಲ್ಡನ್ ಟೆಂಪಲ್ ದೀಪಗಳಿಂದ ಅಲಂಕರಿಸಲ್ಪಟ್ಟಿರುತ್ತದೆ. ದೀಪಗಳ ಬೆಳಕಿನಿಂದಾಗಿ ಗೋಲ್ಡನ್ ಟೆಂಪಲ್ ಹಳದಿ ಮತ್ತು ಬಿಳಿ ಬಣ್ಣದ ಮಿಶ್ರಣದೊಂದಿಗೆ ಹೊಳೆಯುತ್ತಿರುತ್ತದೆ. ಈ ದೀಪಗಳ ಬೆಳಕಿನಲ್ಲಿ ಗೋಲ್ಡನ್ ಟೆಂಪಲ್ ಸ್ವರ್ಗವೇ ಭೂಮಿಗೆ ಇಳಿದು ಬಂದಂತೆ ಕಾಣಿಸುತ್ತದೆ. ಇದಕ್ಕೆ ಇನ್ನಷ್ಟು ಮೆರುಗನ್ನು ನೀಡುವುದು ಈ ಸರೋವರದಲ್ಲಿನ ಮೀನುಗಳ ರಾಶಿ. ಇನ್ನು ಗೋಲ್ಡನ್ ಟೆಂಪ್ನ ಟೆಂಪಲ್ನ ಇನ್ನೊಂದು ವಿಶೇಷತೆ ಏನೆಂದರೆ ಇಲ್ಲಿ ಭಕ್ತರಿಗೆ ನೀಡುವ ಪ್ರಸಾದವಾಗಿದೆ. ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳು ನಾವು ಪ್ರಸಾದವನ್ನು ಪಡೆದುಕೊಳ್ಳಬಹುದು. ಇಲ್ಲಿನ ಪ್ರಸಾದ ನೀಡುವ ಸ್ಥಳವನ್ನು ಲಂಗಾರ್ ಎಂದು ಕರೆಯುತ್ತಾರೆ. ಸಾಮಾನ್ಯ ದಿನಗಳಲ್ಲಿ ಲಂಗಾರ್ಗೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನರು ಪ್ರಸಾದವನ್ನು ಸ್ವೀಕರಿಸಲು ಬರುತ್ತಾರೆ. ಗೋಲ್ಡನ್ ಟೆಂಪಲ್ನಲ್ಲಿ ಪ್ರಸಾದವನ್ನು ಭಕ್ತರಿಗೆ ಹಲ್ವಾವನ್ನು, ದಾಲನ್ನು ನೀಡಲಾಗುತ್ತದೆ. ಇಲ್ಲಿನ ದಾಲ್ನ ರುಚಿ ಅಮೃತದಷ್ಟೇ ರುಚಿಯಾಗಿರುತ್ತದೆ ಎಂದು ಭಕ್ತರು ಹೇಳುತ್ತಾರೆ. ಇಷ್ಟು ಗೋಲ್ಡನ್ ಟೆಂಪಲ್ನ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.